ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. Sumant ಸಾವಾಗಿ ಈಗಾಗಲೇ ಇಪ್ಪತ್ತು ದಿನಗಳು ಕೂಡ ಕಳೆದು ಹೋಗಿಬಿಟ್ಟಿದ್ದಾವೆ. ಈ ಬೆನ್ನಲ್ಲೇ ಅವರ ಅಣ್ಣನ ಮೇಲೆ ಕೆಲವೊಂದಿಷ್ಟು ಆರೋಪ ಅಂಥದ್ದೆಲ್ಲವೂ ಕೂಡ ಕೇಳಿ ಬರ್ತಾ ಇದೆ. ಸೊ ಈ ಕುರಿತಾಗಿ ಅವರ ತಂದೆ ಸುಬ್ರಹ್ಮಣ್ಯ ಮತ್ತು ರತ್ನಾವತಿಯವರನ್ನು ಕೂಡ ಮಾತನಾಡಿಸಿದೆ. ಅವರು ಮಾತನಾಡಿಸಿದಂಥ ಸಂದರ್ಭದಲ್ಲಿ ತಮ್ಮ ಮಕ್ಕಳ ಬಗ್ಗೆ ಒಂದಿಷ್ಟು ಪ್ರೀತಿಯ ಮಾತುಗಳನ್ನು ಕೂಡ ಹಾಡಿಬಿಟ್ರು. ಆದರೆ ಸುಬ್ರಹ್ಮಣ್ಯ ಆಗಿರಲಿ, ರತ್ನಾವತಿ ಅವರಾಗಿರಲಿ, ಯಾವತ್ತೂ ಕೂಡ ಮಕ್ಕಳ ಮೇಲೆ ಒಡೆಯುವಂಥದ್ದು ಈ ರೀತಿಯಾದಂಥ ಯಾವುದೇ ಚಟುವಟಿಕೆಗಳು ಇದುವರೆಗೂ ಕೂಡ ಕಂಡು ಬಂದಿರಲಿಲ್ಲ. ಇದಕ್ಕೆ ಮುಖ್ಯವಾದಂತಹ ಕಾರಣ ಏನು ಅಂತಂದರೆ, ಸುದರ್ಶನ್ ಆಗಿರ್ಬೋದು, Sumant ಆಗಿರ್ಬೋದು, ಯಾವುದೇ ರೀತಿಯಾಗಿ ಹಠವನ್ನು ಮಾಡೋದಾಗಲಿ ಅಥವಾ ಕಾಟವನ್ನು ಕೊಡೋದಾಗಲಿ, ಬೇಡವಾಗಿರೋದನ್ನು ಮಾಡೋದಾಗಲಿ ಯಾವತ್ತೂ ಕೂಡ ಮಾಡಿರಲಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಯಿತು. ಸೊ ಇದರ ಬೆನ್ನಲ್ಲೇ ಒಂದಿಷ್ಟು ಮಾಹಿತಿಯನ್ನು ಕೆಣಕಿದಾಗ ರತ್ನಾವತಿಯವರು ಒಂದಿಷ್ಟು ಕಣ್ಣೀರನ್ನು ಹಾಕಿದ್ದಂತೂ ಕೂಡ ನಿಜಕ್ಕೂ ಇದೆ. ಆ ಕುರಿತಾಗಿ ಮಾಹಿತಿಯನ್ನು ಕೂಡ ಪ್ರಸಾರ ಮಾಡಿದ್ದೀನಿ ಇಂದಿನ ವಿಡಿಯೋದಲ್ಲಿ. ಗಮನಿಸಿಲ್ಲ ಅಂದರೆ ದಯವಿಟ್ಟು ಆ ಒಂದು ವಿಡಿಯೋವನ್ನು ಕೂಡ ವೀಕ್ಷಣೆ ಮಾಡಿ. ಇನ್ನು ಸುಬ್ರಹ್ಮಣ್ಯ ಅವರ ಬಗ್ಗೆ ಒಂದಿಷ್ಟು ನಾವು ಈ ಸಂದರ್ಭದಲ್ಲಿ ಏನೇನೆಲ್ಲ ಚರ್ಚೆ ಆಯಿತು ಅಥವಾ ಈ ಸುದರ್ಶನ್ ಮೇಲೆ ಒಂದಿಷ್ಟು ಆರೋಪ ಏನು ಕೇಳಿ ಬರ್ತಾ ಇತ್ತಲ್ಲ, ಆ ಕುರಿತಾಗಿ ಚರ್ಚೆಯನ್ನು ಕೂಡ ಮಾಡಲಾಗಿತ್ತು. ಆ ಕುರಿತಾಗಿ ಸುಬ್ರಹ್ಮಣ್ಯ ಅವರು ಕೂಡ ಒಂದಿಷ್ಟು ಮಾಹಿತಿಯನ್ನು ಹಂಚಿಕೊಂಡು ಬಿಟ್ಟಿದ್ರು. ಸ್ಪಷ್ಟವಾಗಿ ನಿಮಗೆ ಅದರ ಬಗ್ಗೆ ಒಂದಿಷ್ಟು ವಿಶ್ಲೇಷಣೆಯನ್ನು ಈ ಸಂದರ್ಭದಲ್ಲಿ ಕೊಡೋದಕ್ಕೆ ಮುಂದಾಗ್ತೀನಿ. ಜೊತೆಗೆ ರತ್ನಾವತಿ ಅವರು ಕೂಡ ಒಂದಿಷ್ಟು ಮಾಹಿತಿಯನ್ನು ಹಂಚ್ಕೊಂಡಿದ್ರು ತಮ್ಮ ಮಕ್ಕಳ ಬಗ್ಗೆ. ತಮ್ಮ ಮಕ್ಕಳ ಬಗ್ಗೆ ತಮ್ಮ ಒಂದಿಷ್ಟು ಮಾಹಿತಿಯನ್ನು ಹಂಚ್ಕೊಂಡಿದ್ರು ಎಂಬುದಕ್ಕಿಂತ ತಮ್ಮ ಒಂದು ಕಣ್ಣೀರಿನ ಕಥೆಯನ್ನು ನಮ್ಮ ಮುಂದೆ ಸ್ಪಷ್ಟವಾಗಿ ಬಿಚ್ಚಿಟ್ಟಿದ್ರು. ಅವರಿಗೆ ಒಂದಿಷ್ಟು ಸಮಾಧಾನದ ಮಾತುಗಳನ್ನು ಕೂಡ ಹಾಡಿಬಿಟ್ವಿ. ಸೊ ಆ ಒಂದು ಸಂದರ್ಭದಲ್ಲಿ ಏನೇನೆಲ್ಲ ಮಾತುಕತೆ ಆಗಿತ್ತು ಎಂಬುದನ್ನು ಒಂದಿಷ್ಟು ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗ್ತೀನಿ. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇನ್ನು ನೇರವಾಗಿ ವಿಷಯಕ್ಕೆ ಬಂದುಬಿಡೋಣ. ಈಗಾಗಲೇ ನಿಮಗೆ ಗೊತ್ತಿರುವಂಥ ವಿಚಾರ, Sumant ಸಾವಾಗಿ ಇಪ್ಪತ್ತು ದಿನಗಳೇ ಕಳೆದು ಹೋಗ್ಬಿಡ್ತು. ಪೊಲೀಸ್ ಇಲಾಖೆಯಿಂದ ಒಂದಿಷ್ಟು ತನಿಖೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಆದರೆ ಬಹಿರಂಗವಾಗಿ ಅಥವಾ ಜನರಿಗೆ ಕಾಣುವ ರೀತಿಯಲ್ಲಿ ಯಾವುದೇ ರೀತಿಯಾಗಿ ಆರೋಪಿಗಳ ಬಂಧನವಾಗಲಿ ಅಥವಾ ತನಿಖೆ ತುಂಬ ಸ್ಟ್ರಾಂಗ್ ಆಗಿ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಆಗಲಿ ಯಾವುದೂ ಕೂಡ ಮೇಲ್ನೋಟಕ್ಕೆ ಕಾಣಿಸ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ತನಿಖೆ ಮಾಡ್ತಾ ಇದ್ದಿರಬಹುದು ಅಂತ ಅನಿಸುತ್ತೆ. ಯಾಕೆಂತಂದರೆ ಪೊಲೀಸ್ ತನಿಖೆ ಎಲ್ಲವೂ ಕೂಡ ಬಹಿರಂಗವಾಗಿ ಆಗಬೇಕಂತೇನಿಲ್ಲ. ಸೊ ತಮ್ಮದೇ ರೀತಿಯಲ್ಲಿ ಒಂದಿಷ್ಟು ತನಿಖೆ ಅಂಥದ್ದೆಲ್ಲವನ್ನು ಕೂಡ ಮಾಡ್ತಾ ಇರಬಹುದು ಅನ್ನೋದು ಕುಟುಂಬದವರ ನಂಬಿಕೆಯೂ ಕೂಡ ಆಗಿದೆ, ಹಾಗೆ ಕೆಲವು ಜನರ ನಂಬಿಕೆಯೂ ಕೂಡ ಆಗಿದೆ. ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಆದಷ್ಟು ಬೇಗ ನ್ಯಾಯ ಕೂಡ ಸಿಗಬೇಕಾಗಿದೆ. ಆದರೆ ಡಿಲೇ ಆಗ್ತಾ ಇರುವಂಥದ್ದು ಯಾಕೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ Sumant ಸಾವಾದಂತಹ ದಿನದಲ್ಲಿ ಮೊದಲಿಗೆ ಅಸಹಜ ಸಾವು ಅಂತ ಭಾವಿಸಲಾಗಿರುತ್ತೆ. ಆದರೆ ಬಾವಿಯಿಂದ ಆ ಮಗುವಿನ ದೇಹವನ್ನು ಹೊರ ತೆಗೆದ ಮೇಲೇ ಒಂದು ಅನುಮಾನ ಮೂಡೋದಕ್ಕೆ ಪ್ರಾರಂಭಿಸಿಬಿಡುತ್ತೆ. ತಲೆಯ ಮೇಲೆ ತುಂಬ ದೊಡ್ಡದಾದಂತಹ ಗಾಯಗಳಾಗಿರ್ತವೆ. ಯಾರೋ ಹಿಂದಿನಿಂದ ಬಂದು ಹೊಡೆದ ಹಾಗೆ ಕಾಣಿಸ್ತಾ ಇರುತ್ತೆ. ಯಾರೋ ತಲೆ ಮೇಲೆ ಏಟು ಹಾಕಿದ್ದಾರೆ ಅನ್ನೋ ರೀತಿಯಲ್ಲಿ ಅನುಮಾನ ಅಂಥದ್ದೆಲ್ಲವೂ ಕೂಡ ಹುಟ್ಕೊಳ್ಳುತ್ತೆ. ಅದಾದ ಬಳಿಕ ಈ ಒಂದು ಕೇಸ್ ಅಥವಾ ಸುಮಂತ್ ಸಾವು ಸಹಜ ಸಾವು ಆಗಿರೋದಕ್ಕೆ ಸಾಧ್ಯ ಇಲ್ಲ, ಆದರೆ ಕೊಲೆ ಆಗಿರಬಹುದು ಅನ್ನೋ ಒಂದು ಅನುಮಾನದಡಿ ತನಿಖೆ ಅಥವಾ ಒಂದಿಷ್ಟು ಕೇಸ್ ದಾಖಲಾದ ಬಳಿಕ ತನಿಖೆಗಾಗಿ ನಾಲ್ಕು ತಂಡವನ್ನು ರಚನೆ ಮಾಡಲಾಗುತ್ತೆ. ಸೊ ಈ ಕುರಿತಾಗಿ ಎಲ್ಲ ತಂಡದವರು ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಅನ್ನಿಸ್ತಾ ಇರುವಂಥದ್ದು. ಸೊ ಇನ್ನು ಇದನ್ನು ಹೊರತುಪಡಿಸಿ ಸುಬ್ರಹ್ಮಣ್ಯ ಆಗಿರ್ಬೋದು, ರತ್ನಾವತಿ ಅವರು ಕೂಡ ಆಗಿರ್ಬೋದು, ಅವರಿಗೂ ಕೂಡ ಪೊಲೀಸ್ ಇಲಾಖೆಯ ಮೇಲೆ ತುಂಬ ನಂಬಿಕೆ ಇದೆ. ಪೊಲೀಸರು ನಮಗೆ ನ್ಯಾಯ ಕೊಡಿಸ್ತಾರೆ ಅನ್ನೋ ಒಂದು ಭರವಸೆಯನ್ನು ಇಟ್ಕೊಂಡಿದ್ದಾರೆ. ಎಲ್ಲದರ ಬೆನ್ನಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಸುಮಂತನನ್ನ ಸುದರ್ಶನೇ ಕೊಲೆ ಮಾಡಿರಬಹುದು ಅನ್ನೋ ಒಂದಿಷ್ಟು ಆರೋಪ, ವದಂತಿ, ಅಂತೆ ಕಂತೆ ಎಲ್ಲವೂ ಕೂಡ ಸದ್ದು ಮಾಡ್ತಾ ಇರುವಂಥದ್ದು. ಇದರ ಕುರಿತಾಗಿಯೇ ಒಂದು ನೋವಿನ ವಿಚಾರವನ್ನು ಸುಬ್ರಹ್ಮಣ್ಯ ಅವರು ಹಂಚಿಕೊಂಡು ಬಿಟ್ರು. ಏನು ಅಂತಂದರೆ, ನನ್ನ ಮಕ್ಕಳು ಹಾಗೆ ಇರಲಿಲ್ಲ, ಇಬ್ಬರೂ ಕೂಡ ತುಂಬ ಅನ್ಯೋನ್ಯವಾಗಿ ಇದ್ದಂಥವರು. ನನ್ನ ಮಗ ಅಂದರೆ ಸುದರ್ಶನ್ಗೂ ಕೂಡ ಯಾವುದೇ ರೀತಿಯಾದಂಥ ಹುಡುಗಿಯರ ಜೊತೆ ಬೇರೆ ಬೇರೆ ರೀತಿಯಾದಂಥ ಸಂಬಂಧವಿರಲಿಲ್ಲ. ಆದರೆ ಅವನಿಗೆ ಫ್ರೆಂಡ್ ಸರ್ಕಲ್ ಇತ್ತು, ಅಂದರೆ ಹುಡುಗಿಯರು ಪರಿಚಯ ಇದ್ದಾರೆ, ಅವರ ಜೊತೆ ನಾವು ಮಾತನಾಡಿದ್ದೀವಿ. ಅದು ಏನು ಆ ರೀತಿಯಾದಂತಹ ಬೇರೆ ರೀತಿಯಲ್ಲಿ ತಿರುಚುವಂಥದ್ದು ಅಥವಾ ಬೇರೆ ರೀತಿಯಾಗಿ ಗೊತ್ತಾಗುವ ರೀತಿಯಲ್ಲಿ ಏನೂ ಇರಲಿಲ್ಲ. ಸಹಜವಾಗಿ ಅವನು ಫ್ರೆಂಡ್ ಅಂತಲೇ ಇದ್ದ, ಅವರು ಕೂಡ ಫ್ರೆಂಡ್ ಆಗೇ ಇದ್ದರು. ಕೆಲವೊಂದು ಸಾರಿ ಸಂದರ್ಭ ಬಂದಂಥ ಸಂದರ್ಭದಲ್ಲಿ, ಅಂದರೆ ಹಬ್ಬ ಹರಿದಿನಗಳು ಇದ್ದಂಥ ಸಂದರ್ಭದಲ್ಲಿ ಅಥವಾ ಮನೆಯಲ್ಲಿ ಕಾರ್ಯಕ್ರಮಗಳು ಇದ್ದಂತಹ ಸಂದರ್ಭದಲ್ಲಿ ಆ ಹೆಣ್ಣು ಮಕ್ಕಳು ಕೂಡ ಬರ್ತಾ ಇದ್ದರು, ಹೋಗ್ತಾ ಇದ್ದರು. ಸೊ ಈ ರೀತಿಯಾದಂಥ ಒಡನಾಟ ಇದ್ದು ಇರುವಂಥದ್ದು. ಅದನ್ನು ಹೊರತುಪಡಿಸಿ ನಮಗೇನೋ ಗೊತ್ತಾಗಿಬಿಡುತ್ತೆ, ಹಾಗಾಗಿ ಸುಮಂತ್ ಗೊತ್ತಿರುವಂಥ ವಿಚಾರ ಸುಮಂತ್ ನಮ್ಮ ಮುಂದೆ ಬಿಚ್ಚಿಡ್ತಾನೆ ಅನ್ನೋ ರೀತಿಯಲ್ಲಿ ಯಾವುದೂ ಕೂಡ ಗೌಪ್ಯವಾಗಿ ಇರಲಿಲ್ಲ. ಎಲ್ಲ ವಿಚಾರವೂ ಕೂಡ ಸುಮಂತ್ಗೆ ಅಷ್ಟು ಗೊತ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಅದನ್ನು ಹೊರತುಪಡಿಸಿ ನಮ್ಮೊಟ್ಟಿಗೆ ಸುದರ್ಶನ್ ಎಲ್ಲ ವಿಚಾರವನ್ನು ಕೂಡ ಹಂಚಿಕೊಂಡು ಬಿಟ್ಟಿದ್ದ. ಯಾವುದೇ ರೀತಿಯಾಗಿ ಗೌಪ್ಯತೆ ಇಂಥದ್ದು ಯಾವುದನ್ನು ಕೂಡ ಕಾಪಾಡಿಕೊಂಡಿರಲಿಲ್ಲ. ಕೆಲವೊಂದು ಸಾರಿ ಎಕ್ಸಾಮ್ ಟೈಮಲ್ಲಿ ಕೂಡ ಒಂದಿಷ್ಟು ಅವರ ಮನೆಗೆ ಹೋಗ್ತಾ ಇದ್ದ, ಅವ್ರಿಗೂ ಕೂಡ ಗೈಡೆನ್ಸ್ ಮಾಡ್ತಾ ಇದ್ದ, ಒಟ್ಟು ಫ್ರೆಂಡ್ ಸರ್ಕಲ್ ಅಂತ ಓಡಾಡ್ತಾ ಇದ್ದ. ಅಂದರೆ ಬೇರೆ ರೀತಿಯಲ್ಲ, ಅಭ್ಯಾಸದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೋಗ್ತಾ ಇದ್ದ, ಬರ್ತಾ ಇದ್ದ, ಅವರು ಕೂಡ ಬರ್ತಾ ಇದ್ರು, ಹೋಗ್ತಾ ಇದ್ರು. ಈ ರೀತಿಯಾದಂತಹ ಒಂದಿಷ್ಟು ಪರಿಚಯ ಅಂಥದ್ದೆಲ್ಲವೂ ಕೂಡ ಇತ್ತು. ಆದರೆ ನಮಗೆ ಗೊತ್ತಾದರೆ ಇನ್ನೇನೋ ಆಗಿಬಿಡುತ್ತೆ ಅನ್ನೋ ಮಟ್ಟಕ್ಕೆ ಯಾವುದೇ ರೀತಿಯಾದಂಥ ಸಂಬಂಧ ಅಥವಾ ಇನ್ನೇನೋ ಕೂಡ ಇರಲಿಲ್ಲ ಅನ್ನೋದು ಸ್ಪಷ್ಟವಾಗಿ ಸುಬ್ರಹ್ಮಣ್ಯ ಅವರು ಹೇಳುವಂಥದ್ದು. ಸೊ ಈ ರೀತಿಯಾದಂಥ ಒಂದಿಷ್ಟು ಮಾಹಿತಿಯನ್ನು ಅವರ ತಂದೆ ಹಂಚಿಕೊಂಡಿರಬೇಕಾದಂಥ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಸುದರ್ಶನ್ ಗುಟ್ಟೆಲ್ಲವೂ ಕೂಡ ಸುಮಂತ್ಗೆ ಗೊತ್ತಾಗಿಬಿಡುತ್ತೆ. ಗೊತ್ತಾದ ಬಳಿಕ ಆ ಒಂದು ವಿಚಾರವನ್ನು ಮನೆಯವರಿಗೆ ಹೇಳಿಬಿಡ್ತಾನೆ ಅನ್ನೋ ಕಾರಣಕ್ಕೆ ಸುದರ್ಶನ್ನೇ ತನ್ನ ತಮ್ಮನನ್ನು ಕೊಂದು ಬಿಟ್ಟ ಅನ್ನೋ ರೀತಿಯಲ್ಲಿ ಕೆಲವೊಂದಿಷ್ಟು ವದಂತಿ, ಹೂಹಾಪೋಹ ಈ ರೀತಿಯಾಗಿ ಒಂದಿಷ್ಟು ಸದ್ದು ಮಾಡ್ತಾ ಇರುವಂಥ ವಿಚಾರ. ನಿಜಕ್ಕೂ ನೋವಾಗುತ್ತೆ, ಈ ರೀತಿಯಾಗಿ ಮಾತನಾಡ್ತಿದ್ದಾರಲ್ಲ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಯಾಕೆ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ, ಇವರಲ್ಲಿ ಏನು ಏನು ಬಿಂಬಿಸೋದಕ್ಕೆ ಹೊರಟು ಬಿಟ್ಟಿದ್ದಾರೆ, ಕೇಸ್ನ ಕ್ಲೋಸ್ ಮಾಡೋದಕ್ಕೆ ವಿಚಾರ ಮಾಡ್ತಾ ಇದ್ದಾರಾ, ಈ ರೀತಿಯಾಗಿ ತನಿಖೆ ನಡೀತಾ ಇರಬೇಕಾದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಏನೇನೋ ಸುದ್ದಿಗಳು ಪ್ರಸಾರವಾದಂತಹ ಸಂದರ್ಭದಲ್ಲಿ ಕೇಸ್ನ ತನಿಖೆ ಹಳ್ಳ ಹಿಡಿದು ಬಿಡುತ್ತಾ ಅನ್ನೋ ಒಂದು ಅನುಮಾನವೂ ಕೂಡ ಸಹಜವಾಗಿ ಕಾಡ್ತಾ ಇರುವಂಥದ್ದು. ಇದರ ಬೆನ್ನಲ್ಲೇ ರತ್ನಾವತಿ ಅವರನ್ನು ಕೂಡ ಮಾತನಾಡಿಸಿದಂಥ ಸಂದರ್ಭದಲ್ಲಿ ತುಂಬ ಬೇಜಾರಿನಲ್ಲಿ ಮಾತನಾಡಿದರು ರತ್ನಾವತಿಯವರು. ಏನು ಮಾಡೋದು, ಆರಾಮಾಗಿದ್ದೀರಾ ಅಂತ ಕೇಳಿದ್ರೆ ಆರಾಮಾಗಿದ್ದೀನಿ ಅಂತ ಮಾತಿನಲ್ಲಿ ಮಾತ್ರ ಹೇಳ್ಬೋದಾದರೆ ನಿಜಕ್ಕೂ ನನ್ನ ನೋವು ಯಾರಿಗೂ ಬೇಡ ಅನ್ನೋ ರೀತಿಯಲ್ಲಿ ರತ್ನಾವತಿಯವರು ತಮ್ಮ ನೋವನ್ನು ಹಂಚಿಕೊಂಡ್ರು. ಅವರಿಗೆ ಒಂದಿಷ್ಟು ಸಮಾಧಾನವನ್ನು ಕೂಡ ಮಾಡಿದ್ವಿ. ಏನು ಸಮಾಧಾನ ಅಂತಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೇನೋ ವದಂತಿ ಅಂಥದ್ದೆಲ್ಲವೂ ಕೂಡ ಬರ್ತಾ ಇರುತ್ತೆ, ಅದ್ರ ಬಗ್ಗೆ ತಲೆ ಕೊಡಬೇಡಿ. ನಿಮ್ಮ ಜೊತೆಗೆ ನಿಮ್ಮ ಒಂದು ಮುದ್ದಾದ ಹೆಣ್ಣು ಮಗು ಇದೆ, ಸಮಯ ಸಿಕ್ಕಾಗೆಲ್ಲ ಆ ಮಗುವಿನ ಜೊತೆ ಸಮಯವನ್ನು ಕಳೀರಿ, ಒಂದಿಷ್ಟು ರಿಲೀಫ್ ಆಗುವಂಥ ಸಾಧ್ಯತೆ ಇರುತ್ತೆ. ಸಾಧ್ಯವಾದರೆ ಈ ಮಾಧ್ಯಮಗಳನ್ನು ಮತ್ತು ಈ ಡಿಜಿಟಲ್ ಮಾಧ್ಯಮಗಳನ್ನು ಒಂದಿಷ್ಟು ನೋಡೋದನ್ನು ಕಡಿಮೆ ಮಾಡಿ, ಎಂಟರ್ಟೈನ್ಮೆಂಟ್ ಕಡೆ ಅಥವಾ ಎಂಟರ್ಟೈನ್ಮೆಂಟ್ ಚಾನಲ್ಸ್ಗಳಿದ್ದರೆ ಅವುಗಳನ್ನು ಪ್ಲೇ ಮಾಡಿಕೊಂಡು ನೋಡಿ. ಈ ರೀತಿಯಾದಂಥ ಒಂದಿಷ್ಟು ನಮ್ಮ ಕಡೆಯಿಂದ ಏನು ಅವರಿಗೆ ನೋವನ್ನು ಮರೆಸೋದಕ್ಕೆ ಅಥವಾ ನೋವು ಕಡಿಮೆ ಆಗೋದಕ್ಕೆ ಅಥವಾ ಒಂದು ಮೈಂಡಿಗೆ ತುಂಬಾ ಟಾರ್ಚರ್ ಮಾಡುವಂಥ ಸುದ್ದಿಗಳನ್ನು ಹೇಗೆ ಅವಾಯ್ಡ್ ಮಾಡಬಹುದು ಅನ್ನೋ ಒಂದಿಷ್ಟು ಸಜೆಷನ್ ನಮ್ಮ ಅಲ್ಪ ಜ್ಞಾನದಲ್ಲಿ ಕೂಡ ಒಂದಿಷ್ಟು ಅವರಿಗೆ ಸಜೆಷನ್ ಕೂಡ ಕೊಟ್ವಿ. ಅವರು ಕೂಡ ಆಯಿತು ಅನ್ನೋ ರೀತಿಯಲ್ಲೇ ಭರವಸೆ ಅಂಥದ್ದೆಲ್ಲವನ್ನು ಕೂಡ ಕೊಟ್ಟರು. ಆದರೆ ನಾವು ನೀವುಗಳೆಲ್ಲರೂ ಕೂಡ ಅವರಿಗೆ ಒಂದಿಷ್ಟು ಸಲಹೆಗಳನ್ನು ಕೊಡಬಹುದೇ ಹೊರತುಪಡಿಸಿ ಅವರ ನೋವುಗಳನ್ನು ನಾವು ಯಾರೂ ಕೂಡ ಪಡೆದುಕೊಳ್ಳೋದಕ್ಕಾಗೋದಿಲ್ಲ. ತಾಯಿಯ ನೋವು ತಾಯಿಗೆ ಮಾತ್ರ ಗೊತ್ತಿರುತ್ತೆ ಅನ್ನೋದು ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಸ್ನೇಹಿತರೆ, ಒಟ್ಟಾರೆಯಾಗಿ ಸುಮಂತ್ ಸಾವು ಈಗಾಗಲೇ ಇಪ್ಪತ್ತು ದಿನ ಕಳೆ ಕಳೆದು ಹೋದರೂ ಕೂಡ ಯಾವುದೇ ರೀತಿಯಾದಂಥ ಬಹಿರಂಗ ಅಥವಾ ಯಾವುದೇ ರೀತಿಯಾಗಿ ಆರೋಪಿಯನ್ನು ಬಂಧಿಸಿರುವ ರೀತಿಯಲ್ಲಿ ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯು ಕೂಡ ಒಂದು ಪತ್ರಿಕಾ ಪ್ರಕಟಣೆಯನ್ನು ಕೂಡ ಹೊರಡಿಸಿದ್ರು. ಇನ್ನೂ ಕೂಡ ಎಫ್ ಎಸ್ ಎಲ್ ವರದಿಯೂ ಲಭ್ಯವಾಗಿಲ್ಲ. ಆದರೂ ಕೂಡ ಏನೇನೋ ಕೆಲವೊಂದಿಷ್ಟು ಪ್ರಸಾರಗಳಾಗ್ತಾ ಇದ್ದಾವೆ, ಹಾಗಂತೆ ಹೀಗಂತೆ ಅಂತೆ ಕಂತೆಗಳು. ಅದರ ಕುರಿತಾಗಿ ನಾವು ಕಾನೂನು ಕ್ರಮವನ್ನು ತೆಗೆದುಕೊಳ್ತೀವಿ ಅನ್ನೋ ರೀತಿಯಲ್ಲಿ ಮಾತನ್ನು ಕೂಡ ಹೇಳಿರ್ತಕ್ಕಂಥದ್ದು ಪತ್ರಿಕಾ ಪ್ರಕಟಣೆಯಲ್ಲಿ ಸ್ಪಷ್ಟವಾಗಿ ತಿಳಿಸಿರ್ತಕ್ಕಂಥದ್ದು. ಸೊ ಯಾರ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ತಾರೆ, ಏನಾಗುತ್ತೆ ಮುಂದಿನ ಹಂತದಲ್ಲಿ ಅಂತ ಒಂದಿಷ್ಟು ಗಮನಿಸೋಣ. ಇನ್ನು ಸುದರ್ಶನ್ ಅವರು ಕೂಡ, ಅಂದರೆ ಈ ಸುಮಂತ್ ಅಣ್ಣ ಸುದರ್ಶನ್ ಏನಿದ್ದಾರೆ, ಇಂಜಿನಿಯರಿಂಗ್ ಓದ್ತಾ ಇರುವಂಥ ವಿದ್ಯಾರ್ಥಿ ಆತ. ಸೊ ಅವರು ಈ ಈ ಕುರಿತಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಾ ಇರುವಂಥ ವಿಡಿಯೋದ ಕುರಿತಾಗಿ ಪೊಲೀಸರಿಗೂ ಕೂಡ ದೂರನ್ನು ಕೊಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಅವರ ತಂದೆ ಸುಬ್ರಹ್ಮಣ್ಯ ಅವರು ಮಾಹಿತಿಯನ್ನು ಕೂಡ ಹಂಚಿಕೊಂಡಿದ್ದಾರೆ. ಆ ದೂರಿನ ಅನ್ವಯದಲ್ಲಿ ಈಗ ಆ ದೂರಿನ ಪ್ರಕಾರ ಯಾರ ಮೇಲೆ ದೂರನ್ನು ಕೊಟ್ಟಿದ್ದಾರೆ ಅವರ ಕುರಿತಾಗಿ ಈ ಪೊಲೀಸರು ತನಿಖೆಯನ್ನು ಮಾಡ್ತಾರಾ ಅಥವಾ ಮುಂದಿನ ಹಂತದಲ್ಲಿ ಏನಾಗುತ್ತೆ ಅಥವಾ ಇದು ಇಲ್ಲಿಗೆ ಕ್ಲೋಸ್ ಆಗುವಂಥ ಸಾಧ್ಯತೆ ಇದೆಯಾ, ಎಲ್ಲವನ್ನು ಕೂಡ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಸುಮಂತ್ ಸಾವಿಗೆ ನ್ಯಾಯ ಬೇಕಾಗಿದೆ. ಆದರೆ ಸುಮಂತ್ ಸಾವಿಗೆ ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ಮುಂದೆ ಹೋಗೋದಕ್ಕೆ ಸಾಧ್ಯವಾದರೆ ಮುಂದೆ ಬನ್ನಿ, ಇಲ್ಲ ಅಂತಂದರೆ ಅಪಪ್ರಚಾರ ಅಂಥದ್ದೆಲ್ಲವನ್ನು ಕೂಡ ಮಾಡೋದಕ್ಕೆ ದಯವಿಟ್ಟು ಹೋಗಬೇಡಿ. ಇದು ಅಸಹಜ ಸಾವಾದರೂ ಅಷ್ಟೇ ಅಥವಾ ಕೊಲೆ ಆಗಿದ್ರೂ ಅಷ್ಟೇ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ತನಿಖೆ ಮಾಡ್ತಾರೆ. ಇದಕ್ಕೆ ತನಿಖೆಯನ್ನು ಮಾಡಬೇಕು ಅಂತಂದರೆ ಅಸಹಜ ಸಾವ ಅಥವಾ ಕೊಲೆನ ಅನ್ನೋ ಒಂದು ಮಾಹಿತಿ ಗೊತ್ತಾಗಬೇಕು ಅಂತಂದರೆ ಎಫ್ ಎಸ್ ಎಲ್ ವರದಿ ಬರಬೇಕಾಗುತ್ತೆ. ಎಫ್ ಎಸ್ ಎಲ್ ವರದಿ ಬಂದ ನಂತರ ಕೊಲೆನ ಅಸಹಜ ಸಾವ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದಾದ ಬಳಿಕ ತನಿಖೆ ಯಾವ ಹಂತದಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ಪೊಲೀಸರು ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಾಮೆಂಟ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡಿದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.